ಶ್ರೀ ಅಂಶುಕುಮಾರ್, ಪೊಲೀಸ್ ವರಿಷ್ಠಾಧಿಕಾರಿಗಳು
ಹಲೋ, ಯಾರು ಕೂಡ
ಹಾಗೂ ಇಲಾಖೆಯ ಎಲ್ಲ Haveri ಜಿಲ್ಲೆ ಕಾರ್ಯದರ್ಶಿಗಳು ಹಾಗೂ ಸಿಬ್ಬಂದಿ ವರ್ಗದವರಿಗೆ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತೀನಿ.
ಇನ್ನೊಂದು ಐದು ನಿಮಿಷದಲ್ಲಿ
ಇಂಜಿನಿಯರಿಂಗ್ ವಿಭಾಗದ ಎಲ್ಲ ಅಧಿಕಾರಿ, ಹುಲಿಹಳ್ಳಿ ಕೋನಬೇವು ಪಂಚಾಯಿತಿಯ ಸರ್ವ ಸದಸ್ಯರು ಹಾಗೂ ಸಾರ್ವಜನಿಕರು, ಮಾಧ್ಯಮ ಮಿತ್ರರು, ಪ್ರತಿಯೊಬ್ಬರಿಗೂ ನಾನು ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರಿ ಈಗ ಹಾಗೂ ಎಲ್ಲ ಮಾಧ್ಯಮದವರು ಹಾಗೂ ಪತ್ರಿಕೆಯವರಿಗೆ ನಾನು ಹೃತ್ಪೂರ್ವಕ ಸ್ವಾಗತವನ್ನ ಕೋರ್ತೇನೆ.
ಸ್ವಾಗತ ಕಾರ್ಯಕ್ರಮವನ್ನ
ಇದೊಂದು ಇದೊಂದು ಈ ಈ ಕಾಮಗಾರಿ ಬಗ್ಗೆ ಮಾತಾಡ್ತೀವಿ. ಎರಡ್ ಸಾವಿರದ ಎರಡರಲ್ಲಿ ಭೂ ಸ್ವಾಧೀನ ಕಾಯ್ದೆಯನ್ನು ನಾವು ಎರಡ್ನೂರ ಇಪ್ಪತ್ತೆರಡು ಎಕರೆಯನ್ನ ಭೂ ಸ್ವಾಧೀನ ರೈತರಿಗೆ.
ಬ್ಯಾಡಗಿ ವಿಧಾನಸಭಾ ಕ್ಷೇತ್ರ ಇರುವ ಇವರು ಕೂಡ ಕಾರ್ಯಕ್ರಮದ ಈ BhoomiPuja ಹಾಗೂ ಶಂಕುಸ್ಥಾಪನಾ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ಬೇಕು ಅಂತ ಹೆಸ್ಕಾಂ ಅಧ್ಯಕ್ಷರು ಕೂಡ ಶ್ರೀ ಸೈಯದ್ ಅಜಂಪೀರ್ ಎಸ್ ಖಾದ್ರಿ ಸನ್ಮಾನ್ಯ ಅಧ್ಯಕ್ಷರು, ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ಹುಬ್ಬಳ್ಳಿ ಈ ಕೈಜೋಡಿಸಿ ಶಂಕುಸ್ಥಾಪನೆ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇವೆ. ಕಾರ್ಯಕ್ರಮ ಮುಗಿದ ತಕ್ಷಣ ಪಕ್ಕದಲ್ಲಿ ಮಂತ್ರಿಗಳು, ಶಾಸಕರು, ವರಿಷ್ಠಾಧಿಕಾರಿಗಳು ಕಾರ್ಯಕ್ರಮದ ವೇದಿಕೆಗೆ ಬರುವ ಫಲದ ಸಿದ್ಧಾಂತವನ್ನ ನೆರವೇರಿಸಿಕೊಡುವಂತ, ಸಮಾಜಕ್ಕೆ ಉಪಯೋಗ ಆಗ್ತಾ ಇರುವಂತ, ರೈತ ಬಾಂಧವರಿಗೆ ಮುಖ್ಯವಾಗಿ ಉಪಯೋಗ ಆಗ್ತಾರಂತ ಶೀತಲ ಗೃಹಗಳ ನಿರ್ಮಾಣ ಕಾರ್ಯದಲ್ಲಿ ಘನ ಸರ್ಕಾರ ಈಗ ತೊಡಗಿಕೊಂಡಿದೆ. ಈ ನಿರ್ಮಾಣ ಕಾಮಗಾರಿಯಿಂದ ಕೆಎಂಎಫ್ನ ಅಧ್ಯಕ್ಷರಾಗಿರುವಂತಹ ಮಂಜುನಾಥ್ ಮಂಜುನಾಥ್ ಗೌಡ ಪಾಟೀಲ್ ಇವರನ್ನು ಕೂಡ ಕಾರ್ಯಕ್ರಮದ ವೇದಿಕೆಯಲ್ಲಿ ನಾವು ಅವರನ್ನ ಸ್ವಾಗತಿಸ್ತಾ ಇದ್ದೇವೆ. ಅದರೊಟ್ಟಿಗೆ ಕಾಂಗ್ರೆಸ್ ಮುಖಂಡರಾಗಿರುವಂತಹ ಏಕನಾಥ ವೇದಿಕೆಗೆ ನಾವು ಆಹ್ವಾನಿಸ್ತಾ ಇದ್ದೇವೆ. ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ Haveri ಜಿಲ್ಲಾ.